ಹೆಸರಿಗಷ್ಟೇ ರಸ್ತೆ, ಎಲ್ಲೆಲ್ಲೂ ಇದ್ವು ಯಮಗುಂಡಿ.
ಮಂಡ್ಯದ ಪ್ರತಿ ರೋಡ್ನಲ್ಲೂ ಕೂಡ ಅಷ್ಟೇ ಈ ಒಂದು ಗುಂಡಿಗಳದ್ದೇ ಕಾರುಬಾರು. ಈ ರೋಡ್ನಲ್ಲಿ ಓಡಾಡೋಕ್ಕಂತೂ ಒಂದು ಹೆಜ್ಜೆ ಯೋಚನೆ ಮಾಡಲೇಬೇಕು, ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸಾವಿನ ಜೊತೆ ಸಂಚಾರ, ನಿತ್ಯ ಪರದಾಡ್ತಿದ್ರು ಮಂಡ್ಯ ಜನ.
News18 ವರದಿಗೆ ಎಚ್ಚೆತ್ತು ಮಂಡ್ಯ ಶಾಸಕರು ಗುಂಡಿ ಮುಚ್ಚಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಮಂಡ್ಯ ನಗರದ ಗುಂಡಿಗಳ ಅವಾಂತರ ಕುರಿತು News18 ವರದಿ ಮಾಡಿತ್ತು. ಈ ವರದಿಯ ಬೆನ್ನಲ್ಲೇ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಗುಂಡಿ ಮುಚ್ಚಿಸಿದ್ದಾರೆ.
ಅಖಾಡಕ್ಕೆ ಇಳೀತು News18, ಗುಂಡಿ ಮುಚ್ಚಿಸಿದ್ರು ಶಾಸಕರು.
ನಮ್ಮ News18 ತಂಡ ಬಂದು ಇದನ್ನು ವರದಿ ಮಾಡಿ ನಮ್ಮ ಪ್ರತಿಭಟನೆಗೆ ನ್ಯೂಸ್ ಮಾಡಲಾಗಿ ಸನ್ಮಾನ್ಯ ಶಾಸಕರು ಸ್ಪಂದಿಸಿ ಇದನ್ನು ತ್ಯಾಪೆಯನ್ನು ಹಾಕಿ ಕುಳಿಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ.
ಈ ನಮ್ಮ News18 ಅವರು ತಂಡ ಬಂದು ವರದಿ ಮಾಡಲಾಗಿ ನಮ್ಮ ಶಾಸಕರು ಬೇಗ ರಸ್ತೆ ಮಾಡಿದ್ರು. ಹಾಗಾಗಿ ನಮ್ಮ News 18ಗೆ ಧನ್ಯವಾದಗಳನ್ನ ಹೇಳ್ತೀನಿ.
ರಸ್ತೆ ಗುಂಡಿಗೆ ಮುಕ್ತಿ, ಇದು News18 mega impact.